ಏಳು ಕೋಟಿ ಇವ ಒಂದು ಲಕ್ಷ.
ಒಂದು ಲಕ್ಷ.
ನನ್ನ ಪಂಚಾಯತ್ ಹೆಚ್ಚಿಗೆ ನೋಡು. ನಮ್ಮ ಶಿವಾರೇ ನನ್ನ ಹೆಸರಲ್ಲಿ ಲಾರಿಗಳವ, ರೋಡಿನ ತುಂಬ ಹೋಗಬಲ್ಲ ವಸ್ತು ಎಲ್ಲ.
ಮುನ್ನೂರು ಬಾಬಾ. ಹ್ಮ್ ಬಲ್ಲ.
ಅದು ಬಿತ್ತದ ಗೊಜ್ಜಿನೇ ಬಿತ್ತದ ನೋಡು.
ಬೀಳಲ್ಲ ಯಾಕಮ್ಮ ನೀವು? ಕತ್ತಿ ಕತ್ತಿ ಬಾಬಾ ಬಳತ್ತಾನ ನೋಡ್ರಿ ಈಗ ನನಗೆ.
Five minutes later.
ಒಂದಿಂದ ಇದಿತ್ತಿಲ್ಲ.
ಎಲ್ಲ ಹೋಗೋದ್ಯಾಕ ಏನಕ್ಕೆ ಮಾಡೋದ್ಯಾಕ ಎಲ್ಲ ಮಾಡ
ಅಬಾಬಾಬಾಬಾ.
Five minutes later.
ಮಾಡ್ತಾವು. ತಾರೋ ಸುಮ್ಮನೆ ನಕಲಿ ಮಾಡಬೇಡ.
ಏನು ಏನು ಹಾಕೋ ಇವನು ಪರ್ಸ್ ಕಳೆದ ಹೋಗ್ಯದ ನೋಡ್ರಿ. ಬಾಬಾ ನಗಲತ್ತ. ಏನ್ ಬೇಕು?
ನೋಡು, ಎಲ್ಲ ಪರಿಸ್ತಾರೋ ನನ್ನ
ಹ್ಮ್ ಹ್ಮ್ ಎಲ್ಲದ ನಿನ್ ಪರ್ಸ್?
ಎತ್ತಿ ಉಳಿದು ನೀನು.
ಪರ್ಸ್ ಕಳೆದ ಹೋದ್ರು ಖುಷಿ ಆಗ್ಯಾರ ನೋಡ್ರಿ. ನಾ ಹೆಂಗ್ ತಗೋತೇನೆ ನಿನ್ ಪರ್ಸು?
ಹ್ಞೂ
ಅಡ್ರ ಆ ಕಡೆ ಸುಳ್ಳು ಸುಳ್ಳೆ ಮಾಡಿ ಬದ್ಲ ಮಾಡ್ತೇನೆ ಮತ್ತು ಮತ್ತು ನಿನ್ ಪರ್ಸ್ ಎಲ್ಲಿತ್ತಂತ ನಾ ತಗೊಲಿ. ಇದು ಒಂದು ಟೈಗರ್ ಅದ ನೋಡಿ, ತಿನ್ನು ತಿಂತಂದ್ರೆ ತಗೋ, ತಿನ್ನು ತಗೋ.
ಇಕ್ಕ ಕಾಲು ಟೈಗರ್
ನಿನ್ ಪರ್ಸು ನೀ ತಗೋ. ಈಗ ನಾ ಯಾಕೆ ನಿನ್ ಪರ್ಸ್ ತಗೊಲಿ? ತಗೋ.
ಎಲ್ಲ ಮಾಡಬೇಡ ಆಟ.
ನಾ ತಗೊಳಿಲ್ಲ ಉಪ್ಪ ನಿನ್ ಪರ್ಸ್ ಯಾಕೆ ನಾ ತಗೊಲಿ?
ಯಾರೋ
ಏನು?
ನನ್ನ ಪರ್ಸ್ ಅಂತಂದ್ರೆ ಮತ್ತೆ ಏನು ಅಂತಿ?
ಯಾ ಪರ್ಸು? ಹಾ, ಯಾ ಪರ್ಸು?
ಹ್ಞೂ ತಾನು ನನ್ನ ಗಂಟಿಲ್ಲದ.
ನಿನ್ ಗಂಡ ನನ್ ಬಲ್ಲಿ ಎಲ್ಲದ? ಇವ ಹುಚ್ಚಾಗೇನಿ ನೀವು ಮಮ್ಮಿ ಸುಳ್ಳು ಮಾತು. ನೀನ್ ನನ್ ಬಲ್ಲಿ ಎಲ್ಲದರು?
Five minutes later.
So guys, ನಮ್ಮ ಬಾಬಂದು ಪರ್ಸ್ ಕಳೆದೋಗ್ಯದಂತ ಖುಷಿದಾಗ ಉಳ್ದಾನ. ಕಳೆದೋಗ್ಯದ ಬಾಬಾ. ಹಾಂ,
ಕಳೆದು ಹೋಗ್ಯದು ತಾ ನನ್ ನನಗ ಹ್ಞೂ
ನಾ ಯಾಕೆ ತಕೊಲಿ ನಿಂದು? ನೀನು ಮಜಕ್ ಮಾಡತ್ತಿದ್ಯೇನು ಪಾರ ಬಿಟ್ಟಿ? ಹಾಂ, ಇಲ್ಲ ಅದ ನೋಡಿ ನಿನ್ನ ಪರ್ಸು ಎಲ್ಲ ಕಿಲ್ಲೇ ಅವ ನೋಡಿಕ. ಈಗ ಇಲ್ಲ ಅವ ನೋಡಿಕ, ಇಲ್ಲ ಅದ ಈಗ ಇಲ್ಲೇ ಅವ. ಮತ್ತು ನಿಂದು ಈಟದ ಸಾಮಾನು ಅಲ್ಲೇ ಅದ. ಮತ್ತು ನನಗೆ ಕೇಳತ್ತಿದಿ ನಿಂದ ನಾ ತಗೋತೆ? ಆ
ಹೆಂಗೆ ತಗೊಂಡಿದ್ದೆ ನೋಡಿ.
ಸುಳ್ಳು ಸುಳ್ಳೆ ಮಾಡ್ತೇನು. ನಕ್ಕೋತ ಹೊಡಿತಾರೆ ಯಾರ.
ಸಿಟ್ಟಿಗೆ ಹೊಂದ್ ಹೊಂದ್ ಹೊಡಿತಾರ ಮತ್ತೇನ.
ನೀನು ಚಿಗ ಬಾಬಂದ ಹೆಸರು ಏನದ ಗೊತ್ತ್ರಿ? ಪೆಟ್ನೇಮ್ ಅದ ಇಟ್ಟ. ಬಾಬಂದ ಅಭಿಮಾನಿಗಳು ಏನಿಟ್ರ ಅಂದ್ರ ಚಿಗುರ್ ಇಟ್ರ. ಚಿಗುರ್ ಅಂತ ಹೆಸರು ಯಾಕೆ ಬಂದದ ಬಾಬಾ?
ಎಳ್ಳಿಗತಿ ಚಿಡ ಕಡಿ
ಹಿಂಗ ಶಾಲೆ ನಿನಗೆ ಏನಂತೀನು?
ಹೊಡಿಯೋದು ಸರಿ ಸರಿ ಅಂತೀನಿ,
ಹೊಡಿಯೋದು ಸಾರಿ ಸಾರಿ ಅಂತೀನು.
ಸಾರಿ ಅಂತೀನಿ.
ಹ್ಮ್
ನಾ ಹೋಗಿ ಹೋಗು ಮಾಮ ಹೊಡ್ತಿರ್ಕೆ ನಾ ಬಿ ಸಾರಿ ಸಾರಿ. ಏ ತಾತ ಬ್ಯಾಡೋ ಅಂತಾನ ಮಗ. ಹ್ಞೂ
ಅಂದ್ರ ಇವು ಬಾಬಂದು ಅವಲ್ಲಿ ಒಬ್ಬ ಹುಡುಗಿದ್ದೇನ್ರಿ, ಬಾಬಾ ಹೊಡಿತೀನೋ ಹೊಡಿಯೋದು ತಾತ ಸಾರಿ ಸಾರಿ ಅಂತೀನೋ ಅಂತ. ಬಾಬಾ ನೀ ಯಾ ಮಾಡಿದ ಐಡಿಯಾ ಮಾಡಿದಂದ್ರ ನೀ ಬಿ ಅವ ಹೆಂಗ್ ಸಿಕ್ಕುನು ಅದು ಪಾರ್ ಇರ್ತದ.
ಹ್ಞೂ ಹಿಂಬ ಬಾ ಜರ ಜಪ್ಪ ಹಿಡ್ಕೊಂಡ ಹಿಡ್ಕೊಂಡ್ ಕತ್ತರಿಸಿ ಹೊಡಿಯೋದು ಸಾರಿ ಸಾರಿ ಅನ್ನ
ಹಾ ಹಾ ಬಾ ಅಂದ್ರ ಅವ ಮಾಡಿನ್ಗಪ್ಲೇನೆ ಬಾಬಾ ಬಿ ಮಾಡ್ಯಾನಂತ ನೋಡ್ರಿ. ಹಿಡ್ಯೋದು ಸಾರಿ ಸಾರಿನೇ.
ಹ್ಞೂ
ಹಾ
ಒಂದು ಹೊಡೆಯೋದು ಮತ್ತೆ ಸಾರಿ ಸಾರಿ ಅಂಬದು ಅವನಿಗೆ. ಹ್ಞೂ
ಮತ್ತೇನೇನ್ ನಡ್ದದ?
ಇನ್ನೇನು ನಡೀತದ?
ಹ್ಮ್
ಹಿಂಗೆ ಕುರಿ ಮೇಯಿಸ್ಕೊತ ಮಾ ಅಡಿ ಮೇಲೆ ಓಡಾಡೋದು ಮತ್ತೆ.
ಫಿಟ್ಟೆ ಕುರಿ ಮೈಸ ಚಂದದಾರೋ ವಾಪಸ್ ಕ್ಲಾಸು.
ಹ್ಞೂ ಹ್ಞೂ
ಹಾ ಕುರಿ ಮೈಸ ಚಂದದ.
ಹ್ಞೂ
ಹಾ ಏಟ್ ಕಮಾಸ್ತಿ ಕುರಿ ಮೈಸಿ? ಏ ಸ ಬಂದ್ ಮಾಡೋ ಫೋನು.
ಹ್ಞೂ ಹ್ಞೂ
ಹಾ ಏನ್ ಮಾಡ್ತಿ?
ಚಲೋ ಆಯಿತು.
ಹೆಂಗದ ಫೋನ್? ಆ ಇನ್ನೊಂದು ತಕೊಂಬಲ್ಲತ್ತಿದ.
ಹ್ಞೂ ತಗೋ, ಮನೆ ತುಂಬ ಬರ್ತಾನೆ.
ಮೂರ್ ಕ್ಯಾಮ್ರದ್ದ ಇದು ಕ್ಯಾಮ್ರಾ ಎರಡು ಕಾಣತ್ತಾವ, ಮೂರ್ ಅದ ಅದಕ್ಕ.
ಹ್ಞೂ
ಅದು ಒಂದ್ ಲಾಕ್ ಪನ್ನಾಸ್ ಐವತ್ತೊಂಬತ್ತು ಸಾವಿರದ ಅದು
ಹ್ಞೂ
ತಕೊಂಬಲ್ಲತ್ತಿದೆ ಆಮಳಿ.
ತಗೋನು, ನಾಯಕ್ ಬೇಡಲ್ಲಿ.
ಜರ ನೀ ಏನ್ರ ಗುರು ದಕ್ಷಿಣ ಕೊಟ್ರ ಆಯ್ತದ ಅಂದೆ ಅಂದ ಕೊಡ್ತಿ.
ಹ್ಞೂ ಏ ತಮ್ಮ, ಅದು ಒಳಗ ಒಳಗೆ
ನಾ ಏನ್ ಕೊಡ್ತೆ?
ಕೊಡ್ತ ತಗೋ.
ಏಟು?
ಒಂದು ಲಕ್ಷ
ಒಂದು ಲಕ್ಷ
ಒಂದು ಲಕ್ಷ. ಹ್ಞೂ
ಯಾಗಂತ ಕೊಡ್ತಿ?
ನಾ ಸಾಯೋ ದಿನ
ಸಾಯ ದಿನ ಹೆಂಗ್ ಕೊಡ್ತೀಯ ನಿನಗೆ ಗೊತ್ತಿರ್ತದ ಈಗ ಗೊತ್ತೇ ಸಾಯ್ತ ಅಂತ. ಆ
ನಾನು ಸಾಯ್ಲತ್ತ ಅಂದ್ರೆ ಅಲ್ಲಿ ಅದ ನೋಡಿ ಕೆದರ್ಕೊ ಅಂತ ಹೇಳ್ತ ತಗೋ.
ಕೆದರಿಟ್ಟಿದಿ ಎಲ್ಲಿ?
ಹ್ಞೂ ಹ್ಞೂ ಊರ ಜಗದಿ ಬುಡಕ್ಕೆ ಅದ ನೋಡು.
ಒಲ್ಲೆ ಊರಾಗ ಇಟ್ಟಿದಿ? ಹ್ಮ್ ಜಗಲಿ ಬುಡಕ್ ಇಟ್ಟನಂತ ನೋಡ್ರಿ.
ಹ್ಞೂ ತೆಕ್ಕು.
ಯಾರು ಭೀ ಊರ್ದವ್ರು ನೋಡತ್ರ ಬಿ ಸತ್ತಿನ ದಿನ ಟಪ್ಪನ್ ಜಗಲಿ ಬುಡ ಜಗಲಿ ಕೆದರ್ಬೇಕು ನೋಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾ ಎಲ್ಲಿ ಗಡಿಗ್ಯಾಗವ ಏನು ಬಟ್ಲಾಗ ಟೀಪಂದಾಗ ಜಗಲಿ ಬುಡಕೆ?
ಗಡಿಗೆ ಅಲಾಕವ ಇದಿನ ತಪ್ಪಿ ಅವ ಗಡಿಗೆ.
ಹ್ಮ್ ಹಾ ತ್ಯಾಪಿ ಅಂದ್ರ ಅವು ತ್ಯಾಪಿ ಈಗ ಆ ತ್ಯಾಪಿಗೆ ಯಾ ಮಾಡ್ಬೇಕು ಗೊತ್ತ ಬಾಬಾ?
ಹ್ಞೂ
ಒಂದು ಸಂದೂಕ್ ತಕೊಡ್ ಸಂದೂಕ್ದಾಗಿಡು, ಯಾಕಂದ್ರ ಅವು ಇರು ಇಲ್ಚಬ ತದಲ್ತಿಲ್ಲತ್ತವು.
ಅವು ಹಿಂಗೆ ನುಸಿ ಹತ್ಯಾವೋ.
ಹಿಂಗ ಹ್ಮ್ ರೊಕ್ಕಕ್ಕೇನು ಖುಷಿ ಚೀಲಕ್ ಹ್ಮ್
ಹಾಂ ಅದು ಬಿಚ್ಚ ಇಲ್ಲ, ಅದು ಚೀಲಕ್ಕೆ ಎಲ್ಲ ಹಾಕಿ ನೆಲದಾಗ ಹಾಕಿ ಉಳಿದೆವು.
ಹ್ಮ್
ಅದು ತೆಗ್ಲಕ್ಕೆ ಹೋದ್ರೆ ಹೊಸು ಎಲ್ಲ ಕಿತ್ ಕಿತ್ತಿನಿ ಹೊಂಟಾವ ನೋಟ್.
ಹಿಂಗ ಮ ಈಗ ಅದಕ್ಕೆ ಹ್ಯಾ ಮಾಡ್ಬೇಕು
ಬೆಂಕಿ ಬದಲಾಯಿಸಿದ
ಹಿಂಗ
ಬೆಂಕಿನಾಗ ಒಯ್ದು ಬದಲಾಯಿಸಿದೆವು.
ಅಂದ್ರ ದಾಬಸ್ ರೊಕ್ಕ ಅವ್ರ ನಿಮ್ಮಲ್ಲಿ ಬಿ.
ನನ್ನ ಬಲ್ಲ ಏಳು ಕೋಟಿ ಇವ.
ಏಳು ಕೋಟಿ ಅವ ಅಂತ ನೋಡ್ರಿ ಬಾಬನ್ ಬಲ್ ರೊಕ್ಕ ಪೂರ ಲಾಸ್ಟಿ ಅವ ಅಂದ್ರ.
ಹಾಂ ಹ್ಞೂ ಹ್ಞೂ
ಹ್ಮ್ ಅದ್ರ ಒಳಗಿನ ಒಂದ್ ಕೋಟಿ ನಮಗ್ ಬಿ ಡೊನೇಟ್ ಮಾಡ ನಿಂದ ಕೈಲಿಂದ.
ಇಲ್ಲ ಒಂದು
ಸತ್ತಿನ ಮೇಲೆ ಅಂತ ಅವೆಲ್ಲ ಈಗ ನಡೆಯಲ್ಲ ಅಂದ್ರ.
ಹ್ಞೂ
ಸತ್ತಿನ ದಿನ ಜಗಲಿ ಬುಡಕ್ ಹೋಗೋದು ಆಯ್ತು, ಕೆದರದು ನೋಡೋದೆ.
ಹ್ಞೂ ಆ ಸಂದಕ್ಕೆ ಗಡಿಗೆಗವ ನೋಡ್ರಿ, ಮತ್ತೆ ಅವು ಎಲ್ಲ ಅಲಾಕವ
ಹಾ ಹ್ಮ್ ಏನು ಪಾನ್ ಪಾನ್ಸೆ ಹೆಚ್ಚಿಗವ ಶ್ಯಾಮ್ ಶಂಬರ್
ಪಾನ್ ಪನ್ಸೆಗೆ ಹೆಚ್ಚಿಗವ ನೋಡ್ರಿ. ಹ್ಞೂ
ಅಂದ್ರ ಲಾಭ ಇಟ್ಟಿದಂದ್ರ ಯಾರ ಸಲಕ್ ಇಟ್ಟಿದಿ ಐಸ್ ಮಾಡ್ಯಾಕೋ ಎಷ್ಟ್ ಏನ್ ಮಾಡ್ತಿ
ದಬಾಸವನು ಅಲ್ಲ, ಐಸ್ ಮಾಡಿ ಮಾಡಿ ಹೆಚ್ಚಾಗ್ಯಾವ ಅವು ಬೇಕಾದ್ರೆ ಸತ್ ದಿನ.
ಅಂದ್ರು ಒಂದು ಓಟು ಕಮಸಿದಿ ಪೂರಾ ಐಸ್ ಮಾಡ್ಬಿ ಹೆಚ್ಚಾಗಪ್ಲೆ ನೋಡ್ರಿ ಬಾಬಾ ಎಟ್ ಕಾಮಸ್ ಎಲ್ಲ ಒಂದ್ ಐವತ್ ಎಕರ್ ಇದ್ದಿರ್ಬೇಕು ಏನ್ ನೂ ನೂರ್ ಎಕರ್
ಹ್ಞೂ ಹ್ಞೂ ಪೂರ ನಮ್ಮ ಶಿವರೇ ನನ್ನ ಹೆಸರ್ಲಿ ಅದ ಪೂರನೇ. ಅವ್ರ ಪಾಣಿ ಆಗದ ಒಟ್ಟು ಕುರಿ ಮರಿ ಮೇಯ್ಸೋ ನನ್ನ ಹೆಸರ್ಲಿ ಅದ. ಹಾಂ
ಪೂರ ಇವ್ರು ತೂರ್ ತುಂಬಾ ಹೊಲ ಎಸವ ಇವ್ರ ಹೆಸರ್ಲಿ ಅವ ಅಂತ ನೋಡ್ರಿ, ಅದಕ್ಕೆ ಓಟು ಕಮಸ್ ಇಟ್ರ
ಅವ್ರ ಪಾಣ್ಯಾಗದ ನನ್ನ ಕುರಿ ಮೇಯ್ಸ್ಕೊತ ಮೇಯ್ಸ್ಲಾಕ ನನ್ನ ಹೆಸರ್ದದ.
ನೋಡ್ರಕೋ.
ಹ್ಞೂ
ಅಂದ್ರ ಒಂದ್ ಒಂದ್ ಎರಡ್ ನೂರು ಮುನ್ನೂರ್ ಎಕರ್ ಹೊಲ ಅದ ರೀ ಬಾಬಂದ್ ಹೆಸರ್ ಮ್ಯಾಲ, ಅದಕ್ ಅಟ್ ಕಮಸ್ ಇಟ್ರ ಅಲ್ಲ ಬಾಬಾ.
ಹ್ಞೂ ಹ್ಞೂ ಹ್ಞೂ
ಮತ್ತ ದಾಡಿ ಗಿಡಿ ಮಾಡ್ಕೋ ಹೊಲ ಇಟ್ಕೊಡಿ
ಗಾಡಿ ಇರಬೇಕು ಇಷ್ಟೇ.
ದಾಡಿ ಕಾಯ್ಲತ್ತೀವಿ.
ಹಾಂ ಸಾಧು ಆಯ್ತಾ ಈಗ.
ಹ್ಮ್ ಹ್ಮ್ ನೀ ಎಷ್ಟ್ ಇದ್ದಿರ್ಬೇಕು ಮತ್ ಹೊಲನೇ ಒಂದು ದೋನ್ಶೆ ತೀನ್ಶೆ ಎಕರ್ ಅಂದ್ರ.
ಮನೆ ಬಕ್ಕಳವ ಎಂಟು ಒಂಬತ್ತು ಕೊಲ್ಲಿದು ಒಂದು ಅಲ್ಲಕದ, ಮತ್ತೊಂದು ಬಿಲ್ಡಿಂಗ್ ಮಾಲಕದ, ಮನೆಗಳು ಬಕ್ಕಳವ ನಾವು.
ಹಾ ಹ್ಮ್ ಹ್ಮ್ ಎಲ್ಲ ಅಂದ್ರ ದಾಬಸ್ಯ ಬಾಬಾ.
ಹ್ಞೂ ಹ್ಞೂ ಏನು ಮಾಡ್ತೀನಿ ಕಮ್ಮಿಲ್ಲ ಅಲ್ಲಿ.
ಹ್ಮ್ ಐಸ್ ಅದಂದ್ರ ಜಿಂದಗಿ.
ಹ್ಞೂ ಐಸವ.
ಹ್ಮ್ ಗಾಡಿ ಗೋಡ
ಹ್ಞೂ ಕುದ್ರಿ ಇದೆ ಮತ್ತು
ಅಕ್ಕು ಕುದ್ರಿ ಅದ ಅಂತ ನೋಡ್ರಿ ಬಾಬನ್ ಬಲ್ ಮತ್ತ.
ಎರಡು ಕತ್ತಿಗಳವ ಅವು. ಯಾರ ಹೊಂಟೂರ್ ಅಂದ್ರೆ ಅವ್ರು ಕುಂತ ಅವ್ರು ಓಡಾಡ್ಬೇಕು ಅದ್ರ ಮೇಲೆ. ಅವ್ರ ಕಾರ್ನಾಗ ಬರೋದು ಇಳಿತಾರ, ಮತ್ತು ಅವ್ರಿಗೆ ಹಾದಿ ನಡೆದ್ರು ಅಂದ್ರೆ ಎರಡು ಕತ್ತಿ ಇಕ್ಕಿದ,
ಆಯ್ತು ಹ್ಮ್ ಕತ್ತಿ ಇಟ್ರಂತ ಇವ್ರ ಮನಿಗ್ ಬರ್ರಿಗ್ರಿ ಅದು. ಹ್ಮ್ ಸ್ವಾಗತ.
ಎರಡು ಕತ್ತಿ ಕಾರ್ನಾಗ ಇಳಿಬೇಕಂದ್ರೆ ನಮ್ಮ ಕುದುರೆ ಎರಡು ಅದ್ರ ಮೇಲೆ ಕೂಡ್ರಂಬದು ಅವ್ರಿಗೆ.
ಹ್ಮ್ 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 ಎಲ್ಲ ಫೆಸಿಲಿಟಿ ಭಾರಿ ಇಟ್ರ ಅಂದ್ರ.
ಹಾಂ
ಹ್ಮ್ ಒಂದ್ ಯಾವ್ದಾರ ಬಿಸ್ನೆಸ್ ಹೇಳ್ರ ಮಂದಿ ನೋಡತ್ತಾರ, ಯಾವ ಬಿಸ್ನೆಸ್ ಮಾಡಿದ್ರೆ ಹೆಚ್ಚಿಗೆ ಸಾವ್ಕಾರ ಐತಾರ ಅಂದ್ರ.
ಯಾವ ಬಿಸ್ನೆಸ್ ಅಂದ್ರೆ ಎಲ್ಲದಕ್ಕಿನ್ನೂ ಬಿಸ್ನೆಸ್ ಯಾವ್ದು ಮಾಡ್ಬೇಕಂದ್ರೆ ಹೇಳೆ,
ಹ್ಮ್ ಹ್ಮ್
ಗುಡ್ಡ ಕುಂಟ್ರಿ ದಾನ ಯಾರು ಮಾಡ್ತಾರ ಅವ್ರ ಬಳಿ ಹೆಚ್ಚು ರೊಕ್ಕ ಬರ್ತಾವ ನೋಡು.
ಹ್ಮ್ ಅದಾದ ಇಲ್ಲ ನಮಗ ಆ ಬಿಸ್ನೆಸ್ ಇದ್ ಬಿಡ್ದು ಖಾಲಿ ಬರದಿರ್ಬೇಕು.
ಹಾಂ, ದಾನ. ಹ್ಞೂ,
ದಾನಿಗೇನ ಹ್ಯಾಂಗ್ ಮಾಡಂತಿ ನಮಗ?
ಬರೋದಂದ್ರೆ ಏನಂತಂದ್ರೆ ಇನ್ನು ಬೆಂಕಿ ಲುಟಾಸದೆ ಉಳೀತು. ಬೆಂಕಿ ಲುಟಾಸ್ರಿ ಬರ್ತಾವ
Bengaluru ಅದ್ರ ದಬಸ್ ರೊಕ್ಕ ಅಷ್ಟೇ ಬರ್ತಾವಂತೀರಿ.
ಬರ್ತಾವ ಹಾಂ ಹಾಂ, ಬೆಂಕಿ ಲುಟಾಸ್ರಿ ಮಕ್ಕಳು ಬರ್ತಾವ.
ಆ ಸಿಕ್ ಬಿದ್ರು ಅಂದ್ರ ಅವ್ರಿಗೆ ಲೂಟಾಸಿ ಹಾಕ್ತಾರ ಆ ಕಡೆ.
ಅವ್ರ ಆ ಕಡೆ, ನೀವು ಈ ಕಡೆ.
ಹ್ಮ್ ಮತ್ ಬೆಂಕ್ ಬಿಟ್ಟು ಬ್ಯಾರೇದ್ ಹೇಳ್ಬೇಕು.
ಬೆಂಕಿ ಬಿಟ್ಟು ಬೇರೆ ಅದಂದ್ರೆ ಇನ್ನು
ರ- ರೊಕ್ಕ ಇರಲ್ಲ ನಿನಗೆ ಲೂಟಾಸ್ದ್ರು ಅಂದ್ರ ಓಟ್ ಹೇಳತ್ತಿದಿ.
ನನಗಂದ್ರೆ ನನ್ನ ಬಲ್ಲಿ ಲುಟಾಸ್ ಮೇಲೆ ಅವ್ರಿಗೆ ಸಿಗ್ಬೇಕನ್ನ ನಾನು ನಮ್ಮ
ಹಾ, ಅವ್ರ ನಿನಗ ಕಿಡ್ನಾಪ್ ಮಾಡಿ ಹಿಡಿತಾರ ನೋಡು.
ಕಿಡ್ನಾಪ್ ಮಾಡಿದ್ರು ಭೀ ನಾನು ಅವ್ರಿಗೆ ಹೇಳ್ತಾ ಇಲ್ಲನ್ನದ ಅಲ್ಲನ್ನದ ನೋಡ್ಕೊರಿ ಅಂತ ಕೆಲ್ಸ್ಕೊಂಡು ತೆಕ್ಕೊಂಡ್ ಮೇಲೆ ಕರೆ ಬಿಡ್ತಾರಲ್ಲ ನನಗೆ.
ಹ್ಮ್ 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 ಮೈ ಎಲ್ಲ ಲೂಟಾಸಿನ ಮೇಲೆ ಬಿಟ್ಟು ಏನ್ ಮಾಡ್ತಿರೋ? ಬಿಡಿಸ್ಕೊಡ್ ಏನ್ ಮಾಡ್ತಿ? ಎಲ್ಲ ಅವ್ರು ತಗೊಡಿ ಇನ್ಮೇಲೆ ನಿನ್ ಬಲ್ಲಿ.
ಎಲ್ಲ ತಗೊಂಡ ಮೇಲೆ ಮತ್ತೆ ಬರ್ತದ ಮತ್ತೊಂದು ಕಡೆಯಿಂದ.
ಅಂದ್ರ ನಿಂದ ಬಿಸಿನೆಸ್ ಕಾಣ್ತಾವ ಬಾಬಾ ದಿನ.
ಹ್ಞೂ, ಲಾರಿಗಳವ ಮಕ್ಕಳು,
ಅಕೋ ನೋಡ್ರಿ, ಲಾರಿ ಎಳಿಲೆ ನಮ್ಮ ಆಡಿಯನ್ಸ್ಗಳು.
ಹ್ಞೂ, ಲಾರಿಗಳವ ರೋಡಿನ ತುಂಬ ಹೋಗಬಲ್ಲ ವಸ್ತು ಎಲ್ಲ ನಮ್ಮ ಹೆಸರಲ್ಲಿ ಲಾರಿ.
ಹಾ, ಪೂರಾ ಅವು ಎಲ್ಲ ಎಸ್ ರೋಡ್ ಮೇಲೆ ಓಡಾಡ್ತಾವೆ ಎಲ್ಲ ಲಾರಿ ಇವ್ರದ್ ಹೆಸ್ರ ಮೇಲೆ ಅವ್ ನೋಡ್ರಿ. ಟೋಲ್ ಟ್ಯಾಕ್ಸ್ ಟ್ಯಾಕ್ಸ್ ಅದು ಕಟ್ಟಿದೇನಿಲ್ಲ ಮತ್ತ ನೋಡಿದ್ರು ಯಾರ ಅಂದ್ರ ಬರ್ತಾರ ನೋಡ್ ಟ್ಯಾಕ್ಸ್ ಕಟ್ಟಂತ.
ಲಾರಿ ಹಾಂ, ಟೆಕ್ಸು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಹೊಸ ಟ್ಯಾಕ್ಸ್ ಕಟ್ಟಿದ ಮೇಲೆ ರೋಡಿನ ಮೇಲೆ ಲಾರಿ ನಡೆದಾವ.
ಹ್ಮ್ ಹ್ಮ್ ನೋಡ್ರಿ, ಎಲ್ಲ ಎಲ್ಲ ಫಿಟ್ನೆಸ್ ಅವರಿ ಲಾರಿ ಗಿರಿ ಕಾರ್ ಕಾರ್ಗಳು
ಕಟ್ಟಲು ಹೋದ್ರೆ ಇವೆಲ್ಲ ಹ್ಞೂ ಹ್ಞೂ ಕಾರ್ಗಳು ಮತ್ತೆ ಎಷ್ಟೋ ಲೆಕ್ಕ ಇಲ್ಲ,
ಲೆಕ್ಕ
ಶೋರೂಮೇ
ಲೆಕ್ಕ ಲೆಕ್ಕನೇ ಇಟ್ಟಿಲ್ಲ ಅಂದ್ರ ತಕೊಡಿನ ಕಡೆ ಒಂದನ್ನು ಬಿಟ್ಟಾಕಿದಿ ಅಂದ್ರ
ಲೆಕ್ಕನೇ ಇಲ್ಲ ಹೌದು, ಬಿಟ್ಟದೆ ಆ ಕಡೆ. ಹ್ಞೂ
ಮನ್ಸ್ ಬಂದಿನ ಕಡೆ ಒಂದನ್ನು ಕಾರ್ ಹೊಡ್ಯದಿ ಅಂದ್ರ ಅಂದ್ರ ಸಾವ್ಕಾರಿದ್ ಬಾಬಾ ನೀ.
ಹಾಂ, ಹಿಂಗಾಗ್ಯಾವ
ಅಂಬಾನಿ.
ಹಾ ಹ್ಮ್.
ಸ್ವಲ್ಪ.
ಅಂದ್ರ ಕರ್ನಾಟಕದಾಗ ಅಂಬಾನಿ ನೀನೇ ಇದ್ದೀಗ.
ಹಾಂ, ಹೌದು.
ಹ್ಮ್ ಅಂದ್ರ ರೊಕ್ಕ ರೂಪಾಯಿ ಸಿಗ್ತಾವ ಅಂದ್ರ ಹೊಟ್ಟಿ ಅದು ತೆಗ್ದ್ ನೋಡಿದ್ರ.
ಹ್ಞೂ ಹಾಂ ಹ್ಞೂ
ಹ್ಮ್ ಲಾಸ್ಟ್ ನೋಡ್ರಿ ಬಾಬನ್ ಬಲ್ ದಬಸದ ನೋಡ್ರಿ ಬಾಬಾಗ ಐತಿ ಎಲ್ರ ಸಿಕ್ಕ್ರ ಕಿಡ್ನಾಪ್ ಮಾಡಿ ಹಾಕ್ದಾನು.
ಹಾಂ,
ಹಾ, ಕಿಡ್ನಾಪ್ ಮಾಡಿ ಹಾಕ್ತಾರ ನೋಡ್ ಬಾಬಾ.
ಮಾಡಲಿ.
ಹಾ, ಮಾಡಲ್ಯಾಕ ಮಾಡಿ ನೋಡು.
ಹಾಂ, ಮಾಡಲಿ ಅವರು ಆನಂದ ಇರ್ತಾರೆ ಅವ್ರು ಮಾಡಿದ್ರೆ.
ಕಿಡ್ನಾಪ್ ಮಾಡ್ತಾರ ಅಂದ್ರ ನೀವೇ ಸಾವ್ಕಾರ ಐತಿರ್ ನೋಡ್ರಿ.
ಹ್ಞೂ
ಕರ್ನಾಟಕದ ಅಂಬಾನಿಯರ ಇವ್ರಿ ಮತ್ತ ಅಲ್ಲ.
ಹ್ಞೂ ಹ್ಞೂ
ಹ್ಮ್ ಓಟ್ ಹೆಂಗ್ ಗಳಿಸಿದಿ ಎಲ್ಲ?
ವೈದ್ಯನಾಥ್ ಅಂಬಾನಿ.
ವಾಟಂದ್ರೆ ತಾನೇ ಬರ್ತದ ಪರಮಾತ್ಮನ ಬಲ್ಲಿ ಅರ್ಜಿ ಮಾಡಿ ರೋಜಿಗೆ ದೇವ್ರಿಗೆ ಬೇಡ್ಕೋತ.
ಹಾ, ಎಸ್ ಕೋಟಿ ದೇವ್ರಿಗೆ ಬೇಡ್ಕೋತೀನಿ ಏ ದಿನ.
ಹಾಂ, ಈ ಪಿರ್ತಿಂದಾಗ ಎಷ್ಟ್ ದೇವ್ರುಗಳರ ಹೊಸಕ ನೆನೆಸಿ ಮನ್ಕೋತ.
ಹ್ಮ್ ಹ್ಮ್
ಅದ ಕಡೆಯಿಂದ ಅವರು ಹೊತ್ತೊಂಟು ತೆಲಗಿಂಬಿಗೆ ತಂದು ಇಕ್ಕಿಂದ ಹೊತ್ತೊಂಟು ಒಯ್ಯೋದು ಆ ಕಡೆ ಬರ್ಕೆ ಆಗ್ತಾ.
ಬಾಬಾ ಬೇಡ್ಕೊಳ ಮಂಕೋತನ್ರಿ.
ಹ್ಞೂ,
ಮಂಕೋಳಿ ಎದ್ ನೋಡಸ್ತಾನ ತೆಲಗಿಂಬಿ ರೊಕ್ಕ ರೂಪಾಯಿ ಬಂಗಾರ ಬಂದಿನ ಕೂಡ್ತದ ಆಯ್ತ್ ತಕೊಂಬದು ಒಲ್ ಬರಕಾಕದೆ ಮತ್ ಸಂದಕದಾಗ ಹ್ಮ್ ಯಾರ್ ಬೇಕಾದ್ರೂ ಐಸ್ ಹೊಡ್ಯದೆ,
ತೆಲಗಿಂಬಿಗೆ ಹ್ಞೂ ಬರ್ಕದು ಯಾರಿಗೆ ಬೇಕು ಗರೀಬ್ ಮಾಡ್ರಿ ಇದ್ದವ್ರು ಐಸ್ ಮಾಡ್ಕೋರಿ.
ಐಸ್ ಮಾಡ್ಕೊರ ಅಂದ್ರ ತೋಲ್ ರೊಕ್ಕವಂದ್ರಿ ಮಾತಿನ ಮೇಲೆ.
ಹ್ಞೂ ಹ್ಞೂ ಹಾಂ
ಹ್ಮ್ ಮತ್ತ ಅದು ನಿಂದೆ ಪರ್ಸ್ ಯಾಕಡೆ ಹೋಗ್ಯದ ಅದು ಹುಡುಕ್ ಹೇಳತ್ತಿದ್ ಖರೆ ಅದ.
ಪರಸ್ ಪರಸ್ ನೀನೇ ತಕ್
ಆ ಪರ್ಸ್ ಕೀಟ್ ಅದ, ಓಟಕ್ಕೆ ಓಟ್ ಇದು ಮಾಡತ್ತೀವಿ
ಪರಸ್ ಇವನೇ ಒಯ್ದಾನ ನೋಡ್ರಿ. ಹುಡುಗರ ಪೆಲೆ ತಾವಳ ಹೋಗಿ ಹುಡ್ತಾ ನೋಡಿ ಈಗ ಮತ್ತೆ.
ನಾವ್ ಒಯ್ದಿರೋ ನೋಡ್. ಮತ್ ಓಟ್ ರೊಕ್ಕ ಇಟ್ಕೊಂಡಿದಿ ಮಾ ಒಂದ್ ಪರ್ಸಿನ ಸಲ ಕೋಟ್ ಹಾಕಿದ್ದು ಮಾಡತ್ತೀವಿ ಹೋಗಲ್ ಯಾಕನು ಅದ್ರೊಳಗೆ ಇದ್ರ ಒಂದ್ ಶಂಬರ್ ದೋನ್ಸು ರೂಪಾಯಿ ಇರ್ತಾವ.
ಅದು ಹೋದ್ಮೇಲೆ ಈಗ ಪೈದ್ಯಾದಾಗ ಹೋಗಂತ ಅದು ಹೋಗ್ಬಿಡ್ಬಾರ್ದು.
ಆ ಅಂದ್ರ ಫಸ್ಟ್ ಬಂದಿಂದ ಅದೇ ಅದಂದ್ರ ಹಿಂಗೇನ ಚಂದೆ ನೋಡ್ರಿ.
ಹಾಂ ಹಾಂ ಹ್ಞೂ
ಮತ್ ಬಾಬಾ ಎಲ್ರ ಸಿಕ್ಕನಂದ್ರ ಆಯ್ತು, ಎತ್ಯಾಕ ಕಿಡ್ನಾಪ್ ಮಾಡ್ಕೊಡು ಒಯ್ರಿ, ಎಲ್ಲ ಜಾಗ ಹೇಳ್ತಾನೆ ಆಯ್ತು.
ಹ್ಞೂ
ಅವ ನೀವು ತಗೊಡ್ರಿ ಅಂದ್ರ ಫಸ್ಟ್ ಕ್ಲಾಸ್ ಸಾವ್ಕಾರ ಐತಿರಿ ನೋಡ್ರಿ ಎಲ್ಲರು ಅಲ್ಲ.
ಹಾಂ ಹಾಂ
ಹ್ಮ್ ನೋಡ್ರಿ ಪರ್ಸ್ ನೋಡ್ಕೊಪ್ಪ ಇಲ್ಲ
ಪರ್ಸ್ ದಾರ ಮತ್ತು ಪರ್ಸ್ ಏನು ನೋಡಿ.
ಉಡಿ ಮಾ ಹುಡಿತೇನೋ ಯಪ್ಪ ಏಕನ ಚಂದ ಮಾತಾಡಿ.
ಹ್ಞೂ ಹ್ಞೂ
ನಿನ್ ಬಲ್ ರೊಕ್ಕ ಇದ್ರ ನೀ ಯಾಕ ಮ ಪರ್ಸಿಗೆ ಮಾಡ್ತಿದಿ?
ಹ್ಞೂ
ನಾ ತಗೊಡಿಲ್ಲ ನೋಡೋ ಬಾಬಾ ಸುಳ್ಳೆ ಮತ್ ನನ್ನ ಪರ್ಸ್ ಪರ್ಸ್ ಅಂತ ಇದು ಮಾಡ್ಬೇಡ.
ಹ್ಞೂ ಎಲ್ಲ ತಗೊಂಡಿದ್ದಿ.
ಹಾ ಹ್ಮ್
ಹ್ಞೂ ತೂಕ ಮಾಡಿದ್ರೆ ಹೆಡ್ಕಿನಾಗ ಬಂದು ಬೀಳ್ತದ ನೋಡಿ ಈಗ ಮತ್ತೆ.
ಇದೇ ನಿನ್ ವಿ ಐ ಪಿ ಟಿಕೆಟ್ ಅದ ನೋಡ್ರಿ ಬಾಬಂದ್ ಬರ್ರಿ. ಈಗ ಬಾಬಂದ್ ಇದು ಏನದ ಅಂದ್ರ ವಿ ಐ ಪಿ ಟಿಕೆಟ್ ಅದ ರೀ. ಬಾಬನ್ ಗುಬ್ಬಾರ್ದ ಟಿಕೆಟ್ ಅದ.
ಹ್ಞೂ
ಯಾಕಡೆ ಹೋಗಿರಿ, ಯಾಕಡೆ ಯಾಕಡೆ ಹೋಗಿರಿ,
ಯಾಕಡೆ ಇಂಡಿಯಾ ಪೂರ ತಿರುಗಿ ಬಂದು ಇಲ್ಲಿಗೆ ಬರ್ತದೆ ನೋಡು.
ಇದು ಟಿಕೆಟ್ ತೋರಿಸ್ದ್ರ ನೋಡ್ರಿ.
ಹಾಂ
ಬಾಬನ್ ಗುಬ್ಬಾರ್ ಅದ ರೀ, ಪ್ರೈವೇಟ್ ಜೆಟ್ ಅದ. ಅದ್ರ ಟಿಕೆಟ್ ಇವ್ರು ತೆಗಸ್ಕೊಡ್ ಇಟ್ಕೊಡ್ರಿ ಅಂದ್ರ ಇದು ಆಮೇಲೆ ತೋರಿಸ್ದ್ರಿ ಅಂದ್ರ ಎಸ್ ವರ್ಷ ಗ್ಯಾರಂಟಿ
ಈ ಪೂರಾ ನಮ್ಮ ಮುಗಿಯಸ್ತನ ಹಂಗೆ ನಡೆದೆ
ಪೂರ ನೀವು ನಿಮ್ದು ಇನ್ಸೂರೆನ್ಸ್ ಲೈಸೆನ್ಸ್ ಎಲ್ಲ ಖತಮ್ ಆಗಸ್ತನ ಹಾಗೆ ನಡೀತದಂತೀರಿ.
ಹಂಗೆ. ಹಾಂ
ಅಂದ್ರ ಎಲ್ಲಾ ಸವಲತ್ತು ಚಂದ ಅವ ಬಾಬಾ ಅಂದ್ರ.
ಹ್ಞೂ
ಹ್ಮ್ ಬಿದ್ದದೇನಿಲ್ಲ ಮಾಲ್
ಮಾಲ್ ಹಾಕಿಲ್ಲ ನಾವು ಈಗ.
ಮಾಲ್ ಬಿದ್ರ ಮತ್ತ ನೀ ನನಗೆ ಮಾತಾಡ್ಬಿಡಲಿ ನೋಡ್ರಿ.
ಹಾಂ
ಇನ್ನ ಮಾಲ್ ಬಿದ್ದಿಲ್ಲ ನನ್ ಸಂಜಿಕ್ ಬೀಳ್ತದ.
ಸಂಜಿಗೆ ಬೀಳ್ತದ ನೋಡ್ರಿ.
ಹ್ಮ್ ಸಂದೆ ಟೈಗರ್ ಗೀಗರ್ ಹೊಡಿತಂದ್ರಿ ಈಗ ಬಿ.
ಹಾಂ
ಹಾ ಎಲ್ಲ ಐಸ್ದಾಗ ಐಸು ಎಂಜಾಯ್.
ಆನಂದ ಆಗದ.
ಹ್ಮ್ ಹ್ಮ್ ಚಂದೆ.
ಹಾಂ
ಮತ್ತೇನ್ ನಡ್ತದ ಜೋರ್?
ಏನು ಜೋರು ನಡೆದ ಎಲ್ಲರಿಗೆಲ್ಲ, ಎಲ್ಲರಿಗೆ ಆಶೀರ್ವಾದ ಕೊಟ್ಕೋತ ನಡೆಯೋದು ಈಗ.
ಹ್ಮ್ ಹ್ಮ್ ಚಂದೆ
ಹ್ಞೂ ಎಲ್ಲರೂ ನ ರೋಜಿ ಎದ್ದು ಅವ್ರು ನನಗೆ ಇಟ್ಟು ಹೆಸರು ತೊಗೊಂಡ್ರು ಅಂದ್ರೆ ಅವ್ರಿಗೆ ಆಶೀರ್ವಾದ ಕೊಡೋದೆ.
ಅಂದ್ರ ನಿಂದ ಹೆಸರು ತಕೊಡಿನವ್ರಿಗೆ ಆಶೀರ್ವಾದ ಆಶೀರ್ವಾದ ರೀ, ಆಶೀರ್ವಾದ
ಹ್ಞೂ ಹ್ಞೂ
ಗಜಮ ಮುತ್ಯನ ಹಿಂದಿಗುರೇ ಬಂದ
ಅಲ್ಲ. ಹ್ಮ್ ಇವರು ಕರ್ನಾಟಕದ ಸೆಕೆಂಡ್ ಗಜಮ ಮುತ್ತೆ ಐತಾರೆ ಚಿಕ್ಕಮ್ಮ ಅದಾರ.
ಹ್ಞೂ
ಹಾ
ಖಜನ ಮುತ್ತಿ.
ಗಜಮ ರೀ ನೀ ಬಾಬಾ ಅದು ಅಡೆ ಕೇಳಿದಿ ಗಜಮ
ನಾ ಕೇಳಿದ್ರೆ ಮತ್ತೆ ಪೂರ ಕವಿ ಮಾಡ್ತಿರೋದಕ್ಕೆ.
ಕಮ್ಮಿ ಇಲ್ಲಿ ಹೆಚ್ಚಿಗೆ ಅಡಿ ಯಾಕೋ ನಾಯಿ ನೋಡ್ ನಿಂದ ನಿನ್ ಟೈಲಿ ಬಾಬನ್ ಖಜಾನೆ ಮೇಲೆ ಹುಚ್ಚುವ ಇಲ್ಲತ್ತದ ಅಲ್ಲಿ ತೋರ್ಸಕ.
ಹಡೆ ಹೈ ಬಾ ಹೈ ಹಡಿ ಬಾ ಹೈ.
ಬಾಬನ್ ಖಜಾನೆ ಮೇಲೆ ಹುಚ್ಚುವ ಇಲ್ಲತ್ತದ ನೋಡ್ರಿ. ಯಾಕೋ ಬಾಬಂದ್ ಅದ್ರೊಳಗೆ ರೊಕ್ಕ ತರ್ತಾರ ನೋಡ್ರಿ, ಅದ್ರ ಮೇಲೆ ನಾಯಿ ಬಂದ್ ಹುಚ್ಚುವ ಇಲ್ಲತ್ತದ. ಹ್ಮ್ ಪೂರಾ ನೋಡ್ಬೇಕು ನೀವು. ಹಾ
ಹ್ಞೂ
ನೋಡ್ರಿ ಬಾ ಲಾಸ್ಟ್ ಎಲ್ಲ.
ಲಾಸ್ಟೇ ನೋಡು.
ಎರಡೆ ಅದೇ ಸಂಬೆ ಸಂಬ್ಯಾ ಬಂದ ನೋಡಿ ಸಂಬ್ಯಾ.
ಅಲ್ಲೊಬ್ಬ ಬಂದನ ರೊಕ್ಕದ ಸಲ್ಯಾಕ ನೋಡ್ಲಕ್ಕನ ಏನು ಅಂತ.
ಹ್ಮ್ ಬಾಬಾ ಕಿಡ್ನಾಪ್ ಮಾಡಿ ಇಂದ ಏನೋ ಮಾಡ್ತೆ, ರೊಕ್ಕ ಸಿಗ್ತಾವ ನೋಡು.
ಬಕ್ರೆ ಬಂದನ ಬಕ್ರೆ.
ಹ್ಮ್ ಲಾಸ್ಟೇ ಮತ್ತ ಏನ್ರ ಹೇಳವ್ರಿ.
ಏನು ಹೇಳೋದು, ಎಲ್ಲ ಆನಂದದ ಅಂತ ಹೇಳ ಎಲ್ಲರಿಗೆ.
ಹ್ಮ್ ಹಾ ಅಂದ್ರೆ ದಬಾಸ್ ರೊಕ್ಕ ರೂಪಾಯಿ ಗಳಿಸಿಟ್ಟಿದಂದ್ರಿ ಎಲ್ಲ.
ಹ್ಞೂ ಹ್ಞೂ
ಒಲ್ಲೆ ಇದ್ರ ಬುಡಕೆ
ಇದು ಹೊಸ ಪ್ಯಾಂಟ್ ತೆಗ್ದಿದಿ, ಉಟ್ಕೊಂಡು ಹೋಗಿ ಅಂತ ಕಲ್ಸ್ಲತ್ತಿದ್ನಿ ನನಗ.
ಇದ್ರ ಬುಡಕೆ. ಹಾ ಜಗ್ಲಿ ಬುಡಕ ಅಂತ ನೋಡ್ರಿ ಎಲ್ಲರು.
ಜಗ್ಲಿ ಬುಡಕವ ಅಂತ ಹೇಳು. ಹೊಸ ಕರ್ ಬಂದಾಗ ಒಣ ಪಾನ್ ಪಾನ್ಶದವ ಜಗ್ಲಿ ಬುಡಕೇನವ ಅವು ಅಲಾಕವ ಅವು.
ಹ್ಮ್ ಹಾ ಹಾ ಚಂದೆ.
ಹುಡುಗ ತಪ್ಪಿ ಹಾಕಿಕ್ಕಿದ ಅಲ್ಲೇ ಯಾರು ಕೆದರ್ದ್ರು ಭೀ ಅಲ್ಲೇ ಸಿಗ್ತಾವ ನೋಡ್ರಿ.
ಹ್ಮ್ ಯಾವಾಗ ನೋಡ್ಬೇಕು ಈಗ ಎಲ್ಲ ನಿಮ್ಮ ಮನೆ ಸೆಕ್ಯೂರಿಟಿ ಇರ್ತದ, ಈಗ ಹೋದ್ರೆ ಸಿಗಲ್ಲ.
ಸಿಗ್ತದ ಅಲ್ಲಿ ಹೋದ್ರೆ ನಮ್ಮದು.
ಯಾವತ್ತು ಹೋಗ್ಬೇಕು ಈಗ? ನೀ ಇದ್ದಾಗ ಹೋಗ್ಬೇಕೇನ್ ನೀವು ಹೋಗಿದ ಮೇಲೆ?
ಹಾಂ, ನಾವಿದ್ದರೆ ಮತ್ತು ನನಗೆ ತೆಗ್ಗುಡಲ್ಲ ಅವಕ್ಕೆ, ನಾ ಇಲ್ದಾಗೆ ತೆಕ್ಕೋರಿ.
ಹ್ಮ್ <laughs> ಜಾಗ ಹೇಳ್ಯಾರ್ರಿ ಪೂರಾ ಆಯ್ತು ಹೋರಿ ಆಯ್ತು ತೆಕ್ಕೋರಿ ಪೂರಾ ಇಟ್ರಂತ ಎಲ್ಲ ಖಜಾನ.
ಹ್ಞೂ ಹ್ಞೂ ಹ್ಞೂ
ಅವು ಮತ್ ಲಾರಿ ಎಲ್ಲ ಯಾರ ಹೆಸ್ರ ಮೇಲೆ? ಮತ್ ನೀವು ಹೋಗಿನ ಮೇಲೆ ಹೋಗಿನ ಮೇಲೆ ನೀವು ಹೋಗಿನ ಮೇಲೆ
ನಮ್ಮ ಹೆಸ್ರ ಮೇಲೆ ಅಟ್ಕಿ ರೋಡಿನ ಮೇಲೆ ಅಟ್ಟು ಎಲ್ಲ ಟ್ಯಾಕ್ಸ್ ಕಟ್ಟಿ ಕಡೆ ನಡ್ದಾವ ಎಲ್ಲ ಕಡೆ ಬರ್ದು.
ಹ್ಮ್ ಇಲ್ಲ, ಈಗ ನೀವು ಹೋಗಿನ ಮೇಲೆ ಯಾರ ಹೆಸ್ರ ಮೇಲೆ ಐತವ ಅಲ್ಲತ್ತಿದನ.
ಹ್ಞೂ ನಾ ಹೋದ್ಮೇಲ್ಕ ಅವ್ನು ಪರಮಾತ್ಮನ ಮೇಲೆ ಹೆಸ್ರ ಮೇಲೆ ಉಳಿತಾವ.
ಹ್ಮ್ <laughs> ಹ್ಮ್
ನಾವು ಹೋದ ಅಂದ್ರೆ ಅವನ ಹೆಸ್ರ ಮೇಲೆ ವಸೂಲಾರಿ.
ಹ್ಮ್ ಹ್ಮ್ ಚಂದೆ.
ಗಂಟು ಪಿಂಟು ರೊಕ್ಕ ಎಲ್ಲ ಅವನ ಹೆಸ್ರ ಮೇಲೆ ಇರ್ತದೆ, ಪರಮಾತ್ಮನ ಹೆಸ್ರ ಮೇಲೆ.
ಹ್ಮ್ ಚಂದೆ ನೋಡ್ರಿ.
ಹಾಂ ಹ್ಞೂ
ಹ್ಮ್ ಅಂದ್ರ ಅದು ಹೋಗಲ್ಯಾಕ ಬಿಡು, ಮತ್ ಇದು ಪ್ಯಾಕೆಟ್ ಏನ್ ಮಾಡ್ತಿ?
ಆ ಅದು ಬಿಡಲ್ಲ, ಅದು ತಾರಲ್ಲ ಸುಮ್ಮನೆ. ಹಾಂ
ಹೋಗಲ್ಯಾಕ ತಕೋ, ಏನ್ ಮಾಡ್ತಿ? ಓಟ್ ಗಂಟ ಆಸ್ತಿ ಎಲ್ಲ ಅದ, ಲಾರಿ ಕಾರ್ ಬಂಗ್ಲಾ ಅದ.
ಹಾಂ
ಅದು ಒಂದ್ ಪ್ಯಾಕೆಟ್ ತಕೊಡ್ ಏನ್ ಮಾಡ್ತಿ?
ಎಲ್ಲ ಅದಕ್ಕೆ.
ನೀನು ಕಾಲೇಜ್ ತಡ ಆಗಲ್ದು. ಹಾ ಹೋಯ್ತೆ ಹೋಗಲ್ಲಿ
ಏ ಅದು ಅಲ್ಲಿಂದು ಕಾದ್ರ ಆದ್ರೆ ಹಾಕೊಂಡು ಹೋಗಿ ಟೋಪಿ ಅದು.
ಕಾಲೇಜ್ಕ. ಹಾ ಏನೋ ಸಂಬೆ ಖಜಾನ ಖಜಾನ ಕೊಡು.
ಖಜಾನ ಖಜಾನ ಬೇಕು. ಖಜಾನ ತಾ ಮತ್ ಇಲ್ಲ ತಗೊಂಡ್ ನಾನೇ.
ಇದ್ರೊಳಗೆ ಏನದಂದ್ರ ಬಂಗಾರ ಅದ ನೋಡ್ರಿ ಸದ್ದ. ಈ ಬಂಗಾರ ತೆಗ ಇದು ತೆಗ್ದೇವು ಅಂದ್ರ ಒಣ ಬಂಗಾರ ರೊಕ್ಕ ರೂಪಾಯಿ ಬರ್ತಾವ ಅಲ್ಲ ಬಾಬಾ.
ಹ್ಞೂ.
ಹ್ಮ್ So guys, welcome my video. ಈಗ ನಾ ಈಗ ಜಸ್ಟ್ ಒಂದು ಹಳ್ಳಿ ನೇಚರ್ ಬಗ್ಗೆ ಹೇಳಕ್ ಬಂದೆ. ಸ್ವಲ್ಪ ನೇಚರ್ ಬಗ್ಗೆ ಹೇಳಕ್ ಏನದ ಅಂದ್ರಿ, ಹಳ್ಳಿದಾಗ ಇರ್ತೀವಿ ನಾವರ, ಸಿಟಿಲಿ ಏನಿಲ್ಲ. ಸೊ ಹಳ್ಳಿದಾಗ ಯಾವ ರೀತಿ ಇರ್ತದ ಅಂತ ಹೇಳ್ತ ನಿಮಗ. ಸಿಟಿದ್ ಬಿ ನೋಡಿತಿರ್ಬೇಕು, ಇದು ಎಷ್ಟು ಭಾರಿ ಕಾಣ್ತದ ಹಚ್ಚ ಹಚ್ಚ ಎಲ್ಲ ಗಿಡಗಳು ಅಂದ್ರ ಪೂರಾ ಲಾಸ್ಟ್ ಅದ ಇದ್ರ ವ್ಯೂ ನೋಡೋನಿಗೆ ಗೊತ್ತಾಯ್ತದ. ಇದು ಹೇಳತ್ರಿ ಹೆಂಗ್ ಕಾಣ್ತದ ಅಂದ್ರೆ ಇದು ಏನು ಹೇಳತ್ತದ ಹಳ್ಳಿ ಪಾರ. ಇದು ಹಿಂಗ ಸುಮ್ಮನೆ ಕ್ಯಾಮ್ರಾ ತಕೊಡು ಒಳ್ಳತ್ತದ, ಫೋನ್ ವಿಡಿಯೋ ಚಾಲು ಮಾಡ್ಕೊಡ ನಿಮ್ಮ ಮನ್ಸಿಗೆ ಬರ್ತದ. ಬಟ್ ಇದು ಈಗ ನೋಡ್ಲತ್ರ ಲಾಸ್ಟೇ ಕಾಣತದ್ರಿ. ನೀವು ನೋಡ್ರಿ ವ್ಯೂ ನೋಡ್ರಿ, ಇಲ್ಲಿ ಎಲ್ಲ ಹೊಲ ಅದ.
ಅಕ್ಕೋ ನೋಡ್ರಿ ಹೊಲ. ಇವು ಹೊಲದ ಬಗ್ಗೆ ಸ್ವಲ್ಪ ಹೇಳಕ್ ಬಂದಿದ ನೋಡ್ರಿ. ಕ ಪೂರಾ ಏಟದ ಪೂರಾ ಗ್ರೀನ್ರಿ ಕಾಣತ್ತದ ನಿಮಗೆ ಎಲ್ಲ ಕಡೆ ಹಚ್ಚ ಹಚ್ಚ. ಅದೇ ನೀವು ಒಂದು ಸಿಟಿದಾಗ ಇದು ಸಿಗಲ್ರಿ ಲಾಸ್ಟೇ. ಯಾ ಏಸ್ ಮಂದಿ ಬಿ ಹಳ್ಳಿ ಇದಾಗ ಇರ್ತೀರಿ, ಹಳ್ಳಿಗೆ ಅದು ಬರ್ತೀರಿ ಸಿಟಿಲಿಂದು. ಒಂದಳಿ ನೀವು ಟೈಮ್ ತಕೊಂಡು ಬರ್ರಿ ಹೊಲ ಕಡದು. ಯಾಕಂದ್ರೆ ಒಬ್ಬರೇ ಬಂದಿರಿ ಅಂದ್ರೆ ಈಗ ಇದು ನೇಚರ್ ಅದು ನೋಡತ್ತೀರಿ, ಗಾಳಿ ಅಂದ್ರೆ ನಿಮಗೆ ಅವಾಗ ಒಂದು ಫೀಲ್ ಆಯ್ತದ. ಯಾವ ರೀತಿ ಅಂದ್ರೆ ಒಂದು ಕೂಲಪ್ಪ ಇಂತ ಸಿಗಲ್ಲ ಸಿಟಿದಾರ. ನೀವು ಎಷ್ಟು ಬಿ ದುಡ್ಡು ಕೊಟ್ರು ಬಿ ಅಂತ ಸಿಗಲ್ಲ, ಬಟ್ ಹಳ್ಳಿದಾಗ ಸಿಗ್ತಾವ ನೋಡ್ರಿ. ಈಗ ಹಿಂಗೆ ಇಲ್ಲಿ ಗಾಡಿ ಹಚ್ಚಿದೆ, ಇಲ್ಲಿ ಎಲ್ಲ ನೋಡ್ರಿ ಗಾಡಿಗಳು ನಡ್ದಾವ್, ಕ್ಲೋಜರ್ ಗ್ಲೀಜರ್ ಇಲ್ಲಿ ಎಲ್ಲ ನಿಂತು ನೋಡಿದ್ರಿ. ನನಗೆ ಯಾವ ರೀತಿ ಆಗ್ಲತ್ತದ ಅಂದ್ರೆ ಸಿಟಿ ಮೇಲೆ ಹೋಯ್ತಾರ್ರಿ ಟೈಮ್ ಪಾಸ್ ಮಾಡಕ್ ರೊಕ್ಕ ಗಿಕ್ಕ ಕೊಟ್ಟು ಹೋಯ್ತಾರ. ನಮಗೆ ಏನಿಲ್ಲ, ರೊಕ್ಕ ಗಿಕ್ಕ ಕೊಡೋದತ್ತಲ್ಲ ಏನಿಲ್ಲ ನೋಡ್ರಿ. ನಾವ್ ಹಿಂಗ್ ಬಂದ್ ನಿಂದಿರ್ತೇವು, ಹಿಂಗ್ ಬಂದ್ ನಿಂತೇವು ಅಂದ್ರೆ ಕಾರ್ ಬರ್ತಾವ, ಗಾಡಿ ಬರ್ತಾವ, ಗೋಡ ಬರ್ತಾವ, ಬಸ್ ಬರ್ತಾವ, ಎಲ್ಲ ಬರ್ತಾವ ನೋಡ್ರಿ. ಈಗ ಕಾರ್ ನಡ್ದದಿಕ್ಕ ನೀವು ನೋಡ್ಬೇಕು ಪೂರಾ. ಈಗ ಜಸ್ಟ್ ಈಗ ನಾ ಇದು ಯಾಕೆ ನಾ ನಮ್ಮ ತಮ್ಮ ಬರ ಮಂದೇವು ಅವ ಯಾಕೋ ಕಾಣಿಲ್ಲ. ಈಗ ನಾ ಸುಮ್ಮನೆ ಬಂದಿದ ನೋಡ್ರಿ ಕ ಪೂರಾ ಜಸ್ಟ್ ಬಂದಿದ ಸುಮ್ಮ ನೋಡ್ ಬರಮಪ್ಪ. ಇದು ಹೆಂಗ ಚಂದ ಕಾಣತ್ತೆ ಹೆಂಗ ನಮ್ಮ ಮನೆ ನಿಂತ ಎಲ್ಲ ಬಿಸಿಲಿಲ್ಲ ಏನಿಲ್ಲ, ಪೂರಾ ನೋಡ್ಬೇಕು ನೀವು ಯಾವ ರೀತಿ ವ್ಯೂ ಹೊಂಟದಂತ ನೋಡ್ರಿ. ಪೂರಾ ಮ್ಯಾಲ್ ಮೋಡ ಮೋಡ ಮಳಿ ಬರೋ ಸಾಧ್ಯತೆ ಕಾಣ್ತಾ ಇದೆ, ಮಳಿ ಹೊಂಟದ್ರಿ ಆಲ್ರೆಡಿ. ಈ ಗಿಡಗಳು ನೋಡ್ಬೇಕು ನೀವು ಹಚ್ಚ ಹಚ್ಚಿ ಪೂರಾ ಹೆಂಗ್ ಕಾಣ್ತಾವ ಅಂತ ನೋಡ್ಬೇಕು. ಈಗ ಗಾಡಿ ಹೊಂಟವ. ಸೊ ಯಾವ ರೀತಿ ಇರ್ತದ ಅಂದ್ರ ಮಳಿ ಹೊಂಟದ್ರಿ ಆಲ್ರೆಡಿ, ಆ ಕಾರಿನ ಮೇಲೆ ನೀರ್ ನಿಂತವ. ಸೊ ನೋಡಕ್ ಫಸ್ಟ್ ಕ್ಲಾಸ್ ಇರ್ತದ ನೋಡ್ರಿ. ನೀವು ಬಿ ಹಳ್ಳಿದಾಗ ಇದ್ರಿ ಅಂದ್ರ ಟೈಮ್ ನೀವು ದಂಧೆ ಡೈಲಿ ಮಾಡ್ತೀರಿ, ದಂಧೆ ಬಿಟ್ಟು ಯಾವಾಗ ಬಿ ಹಿಂಗ ಐದು ಆರು ಹಂಗ ನಿಮಗ್ ಟೈಮ್ ಸಿಕ್ಕುತ್ತಂದ್ರ ಒಮ್ಮೊಮ್ಮೆ ಹಿಂಗ್ ಬಂದ್ ನೋಡ್ರಿ ಗ್ರೀನರಿ ಅಂದ್ರ ಹಿಂಗ ರೋಡ್ ಸೈಡಿಗೆ ಹಿಂಗ ಎಲ್ ಬಿ ಜಾಗ ಇರ್ತದಿಲ್ಲ, ಅಲ್ಲಿ ಹೋಗಿ ನೋಡ್ರಿ. ದಿನ ನೀವು ಹಳ್ಳಿದಾಗೆ ಇರ್ತೀರಿ, ಸಿಟಿದಾಗ ಬಿ ಇರ್ತೀರಿ, ಬಟ್ ಹಳ್ಳಿಗೆ ದಿನ ಬಂದ್ರ ಬಿ ನೀವು ಹಿಂಗ್ ನೋಡಲ್ಲಿರಿ ವ್ಯೂ ಅದು ತಗೊಂಬಲ್ಲಿರಿ, ವ್ಯೂ ತಗೋತಾರ್ರಿ. ನೋಡಿದ್ರ ಫಸ್ಟ್ ಕ್ಲಾಸ್ ಕಾಣತದ ನೋಡ್ರಿ. ಅಂದ್ರ ಸ್ವಲ್ಪ ಯಾವುದೋ ಒಂದ್ ರೀತಿ ಕೂಲ್ ಫೀಲಿಂಗ್ ಆಗ್ತಾ ಇದೆ. ಸೊ ಅದು ನಾ ನಿಮ್ಮ ಎಲ್ಲರ ಜೊತೆ ಒಂದ್ ಶೇರ್ ಮಾಡ್ಕೋಬೇಕಂತ ಬಂದಿದ. ಮತ್ತ್ ಹಳ್ಳಿದಾಗ ಹೆಂಗಿರ್ತದ ಅಂದ್ರೆ ನೀವು ಹಳ್ಳ ನೋಡ್ಬೇಕು. ಇಲ್ಲಿ ನೋಡ್ರಿ ಹಳ್ಳಗಳು ನಾ ನಿಮಗೆ ತೋರಿಸ್ತಾ ನಡ್ದಿದ ನೋಡ್ರಿ. ಈಗ ಇದು ಏನದ ಅಂದ್ರೆ ಇದು ಹಳ್ಳ, ಹಳ್ಳಿದು ಹಳ್ಳಿದು ಡ್ಯಾಮ್. ಇಲ್ಲಿ ಎಲ್ಲ ಮೀನ್ ಗೀನ್ ಹಿಡಿತಾವ ನೋಡ್ರಿ ಕ ಪರ್ಗಳು ಇದಿರ್ತದ್ರಿ. ಹಳ್ಳಿ ಬಗ್ಗೆ ಹೇಳ್ಬೇಕಂದ್ರ ಇದು ಹಳ್ಳ ಇರ್ತದ, ಹಳ್ಳಿದಾಗ ಹಿಂಗೆ ಇರ್ತದ ಪೂರಾ ಲಾಸ್ಟಿಕ ನೋಡ್ಬೇಕೀಗ. ಇಲ್ಲಿಂದು ಇದು ಕೆನಲ್ ಅದ, ಕೆನಲ್ ಗಪ್ಲಿ ಅದ ಇದು ಪೂರಾ. ಇಲ್ಲಿ ಬಂದು ಪರ್ಗಳು ಆಟ ಅದು ಆಡ್ತಾರೆ, ಎಲ್ಲ ಎಂಜಾಯ್ ಮಾಡ್ತಾರೆ. ನಿಮ್ಗೆ ಅಲ್ಲಿ ಮುಂದ್ ತೋರಿಸ್ತಾವ, ಅಲ್ಲಿ ನೀರ್ ನಿಂತಾವ್ರಿ ಚಿಕಡಿ ಅಂತಾರ, ಇಲ್ಲಿ ನೀರ್ ನಿಂತಾವ. ಇದು ಬ್ರಿಡ್ಜ್ ಗಪ್ಲಿ ಅದ. ಜಸ್ಟ್ ಏನದ ಅಂದ್ರ ಸ್ವಲ್ಪ ಹೇಳಕ್ ಬಂದಿದ, ಫಸ್ಟ್ ಕ್ಲಾಸ್ ಕಾಣತ್ತದ ನೋಡ್ರಿ. ನಾ ಯಾವಾಗ ಬಿ ಟೈಮ್ ಅದು ಸ್ಪೆಂಡ್ ಮಾಡೋದಿತ್ತು ಅಂದ್ರೆ ಹಿಂಗೆ ಬರ್ರಿ ನೀವು ಬಿ, ನಾ ಬಿ ಹಿಂಗೆ ಬರ್ತಾ ಆರಾಮ್ ಒಬ್ಬ ಬಂದು ಕುಂತರ್ ನಿಮ್ ತಾನೇ ನಿಮ್ಮ ಮೈಂಡ್ ತಾನೇ ಫ್ರೆಶ್ ಆಗೋಯ್ತದ. ಒಮ್ಮೊಮ್ಮೆ ಬರ್ಬೇಕು, ಅವಾಗ ಮನೆಗೆ ಕೂಡ್ಬ್ಯಾಡ್ದು, ಒಮ್ಮೊಮ್ಮೆ ಬರ್ಬೇಕು, ನೀವು ನೋಡ್ತಾ ಇರ್ಬೇಕು. ನಾ ನೋಡ್ರಿ, ನಾ ಮುಂದಕ್ಕೆ ಹೋಗಿ ತೋರಿಸ್ತೇನೆ ನಿಮಗೆ.
ಯಾವ ರೀತಿ ಇರ್ತದಂತ ನೋಡ್ಬೇಕು ನೀವು ಅವಾಗ. ಸೊ ಗೈಸ್ ನೋಡ್ರಿ ಕೈ, ಇದು ನಮ್ಮ ಊರ್ ಹಳ್ಳ ರೀ. ನೀವು ದೊಡ್ಡ ದೊಡ್ಡ ಸಮುದ್ರ ನೋಡ್ತಿರ್ಬೇಕು, ಹಳ್ಳಿ ಕಡೆ ಈ ರೀತಿ ಇರ್ತದ ನೋಡ್ರಿ ಹಳ್ಳಗಳು ಅಂದ್ರ ನಿಮಗ್ ಕಾಣತ್ತದ ನೋಡ್ರಿ. ಇದೇ ಈಗ ಇಲ್ಲೆಲ್ಲ ನೀರ್ ನಿಂತಾವ. ನಾ ಇಲ್ಲಿ ನಿಮಗ್ ಒಲ್ಲಿಂದ ಹಿಡ್ದಿನ ಕ್ಯಾಮ್ರಾ ಚಾಲು ಮಾಡಕ್ ಬಂದ್ರ ನನಗ್ ಬರ್ಲ್ ಹೊಂಟಿತ್ರಿ ಗಾಡಿ ಮೇಲೆ ಇತ್ತು. ನೋಡ್ಬೇಕಿದು ನಮ್ಮ ಊರ್ ಹಳ್ಳ, ಇದು ರೋಡ್ ಅದ ನಡ್ದಿದ್ಯೋ ನೋಡ್ರಿ, ನಿಮಗ್ ಕಾಣತ್ತದ. ಜಸ್ಟ್ ಇದು ಏನದ ಅಂದ್ರೆ ನಿಮಗ್ ತೋರಿಸ್ಲತ್ತೀವಿ ಯಾವ ರೀತಿ ಹಳ್ಳಿ ಕಡೆ ಇರ್ತದ ಅಂತ. ಆಯ್ತು, ಹಿಂಗೆ ಫಸ್ಟ್ ಕ್ಲಾಸ್ ಓಡಾಡೋದ್ ಮಾಡೋದ್ ಇರ್ತದ ನೋಡ್ರಿ. ಮಳೆ ಬರ್ತಾ ಇದೆ ಗೈಸ್, ಹನಿ ಹನಿ ಹೊಂಟದ್ರಿ ಮಳಿ ನೋಡ್ರಿ. ಕಾ ನಾವ್ ನಡ್ದಿದೇವ್ ನಮ್ಮ ಮನಿ ಕಡೆ ಪಯಣ ಸ್ಟಾರ್ಟ್ ಮಾಡಿದೆವು ನೋಡ್ರಿ. ಕಾ ಮಳಿ ಹೊಂಟದ, ನಿಮಗ್ ಕ್ಯಾಮ್ರಾದನ ಕಾಣತಿದ್ದಾನೆ ಇಲ್ಲೋ, ಉಲ್ಟಾ ಹಿಡ್ದೇನೆ ಕ್ಯಾಮ್ರಾ ಆಲ್ಮೋಸ್ಟ್ ಅಲ್ಲಿ ಕಾಣತಿಲ್ಲೇನೋ, ನಾ ಕೈಯ ಕಾಣತಿರ್ಬೇಕು ನೋಡ್ರಿ. ಕಾ ಇದು ಅದ ನೋಡ್ರಿ. ಜಸ್ಟ್ ಈಗ ಮನಿಗೋ ಮತ್ ಮುಂದಿನದು ಏನಾರ ವ್ಲಾಗ್ ಇದ್ರ ಕಂಟಿನ್ಯೂ ಮಾಡ್ತಾರಿ. ಡ್ಯಾನ್ಸ್ ಹುಡುಸ್ ಹೊಟ್ಟಿ ಹೊಟ್ಟಿ ಹುಡುಸ ಇನ್ನೊಮ್ಮೆ ಆ ನೋಡ್ರಕ್ಕು ಬಾಬಾ ಡ್ಯಾನ್ಸ್ ಹೊಡಸ್ಲ, ಹೊಟ್ಟಿ ಹೊಟ್ಟಿಗೆ ಡ್ಯಾನ್ಸ್ ಹೊಡಸ್ಲತ್ತ ನೋಡ್ರಿ ಬಾಬಾ. ಇದು ವ್ಲಾಗ್ ಹೆಂಗಂತೂ ಕಮೆಂಟ್ ಮಾಡ್ರಿ. ಮತ್ ನಾಳೆಗೆ ಇಂಥದೇ ವ್ಲಾಗ್ ಬರ್ತದ, ಇದೇ ಥರ ಬೇಕಂದ್ರೆ ಕಮೆಂಟ್ ಮಾಡ್ರಿ. ಇದು ಹೆಂಗದ ಅಂತ ಕಮೆಂಟ್ ಮಾಡ್ರಿ. ಯಾರು ಭೀ ಹೊಸರು ಬಂದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಒತ್ರಿ. ಸಿಗ್ತೀವಿ ಮತ್ತೆ ಬೇರೆ ಊರದ ಐತನ. ಎಲ್ಲೋರು ಚಂದ ಇರಲ್ಲ ಬಾಬಾ, ಚಂದ.
ಎಲ್ಲರೂ ಚಂದಾಗಿರ್ರಿ.
ಹಾಂ, ಓಕೆ.